SME stocks ಇದನ್ನ ತುಂಬಾ ಹಾಟೆಸ್ಟ್ ಟಾಪಿಕ್ ಇದು. ಈ ದಿನ ಅಂದ್ರೆ ಇವತ್ತಿಂದಲ್ಲ, ಸರಿಸುಮಾರು ಒಂದು ವರ್ಷದಿಂದ ಇದು ಭಾರತೀಯ ಸ್ಟಾಕ್ ಮಾರ್ಕೆಟ್ ಅಲ್ಲಿ ತುಂಬಾ ಹಾಟೆಸ್ಟ್ ಟಾಪಿಕ್. ಇಲ್ಲಿ ತುಂಬಾ ಜನ, ಸಾವಿರಾರು ಜನ ನಮ್ಮಂತ ರಿಟೇಲ್ ಇನ್ವೆಸ್ಟರ್ಸ್ ತುಂಬಾ ಜನ ದುಡ್ಡು ಮಾಡಿದ್ದಾರೆ ಹಾಗೂ ಮಾಡ್ತಾ ಇದ್ದಾರೆ. ಹಾಗೂ ಇದನ್ನ ನೋಡಿ ಇನ್ನ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ರೊಳಗಡೆ ಬರ್ತಾ ಇದ್ದಾರೆ. ಏನಿದೆ SME stocks, ನಿಜವಾಗ್ಲೂ ಇದರಲ್ಲಿ ದುಡ್ಡು ಮಾಡಬಹುದಾ ಹಾಗೂ ಇದರಲ್ಲಿ ಇರೋ ರಿಸ್ಕ್ ಪಾಯಿಂಟ್ ಅಥವಾ ರಿಸ್ಕ್ ಫ್ಯಾಕ್ಟರ್ಸ್ ಏನು ಅಂತ ಕ್ವಿಕ್ ಆಗಿ ನೋಡೋಣ ಬನ್ನಿ. ಮೊದಲನೇದಾಗಿ SME ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ಮಾಲ್ ಅಂಡ್ ಮೀಡಿಯಂ ಎಂಟರ್ಪ್ರೈಸಸ್. ಇನ್ನು ಸಿಂಪಲ್ ಆಗಿ ಉದಾಹರಣೆ ಕೊಡ್ಬೇಕಂತ ಹೇಳಿದ್ರೆ, ಬ್ಯಾಂಗ್ಳೂರಲ್ಲಿ ಇರೋರ್ಗೆ ಏನಿಲ್ಲ ಅಂತ ಹೇಳಿದ್ರೆ ನಮ್ಮ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಥವಾ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಲ್ಲಿ ತುಂಬಾ ಸಣ್ಣ ಸಣ್ಣ ಕಂಪ್ನೀಸ್ ಇದೆ. ಎಕ್ಸಾಂಪಲ್, ಒಂದು ಕಂಪ್ನಿಲಿ 5ರಿಂದ 10 ಜನ ಕೆಲಸ ಮಾಡಬಹುದು ಅಥವಾ ಮೀಡಿಯಂ ಸ್ಕೇಲ್ ಕಂಪ್ನೀಸ್ ಅಲ್ಲಿ ಒಂದು 50ರಿಂದ 100 ಜನ ಕೆಲಸ ಮಾಡಬಹುದು. ಈ ತರ ಕಂಪನೀಸ್ ಬಂದು ಭಾರತದ ಬೆನ್ನೆಲುಬು ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಬಂದಾಗ ಈ ತರ ಕಂಪನೀಸ್ ಅಲ್ಲಿ ತುಂಬಾ ಒಂದು ಉನ್ನತ ಪೊಸಿಷನ್ ಇದೆ. ಈ ಕಂಪನೀಸ್ಗೆ ತುಂಬಾ ಕಾಡೋದು ಏನು ಅಂತ ಹೇಳಿದ್ರೆ ಬಂಡವಾಳ ಅಥವಾ ಕ್ಯಾಪಿಟಲ್. ಇದನ್ನ ರೈಸ್ ಮಾಡ್ಬೇಕಂತ ಅವರು ಬ್ಯಾಂಕ್ ಲೋನ್ಗೆ ಹೋಗ್ಬೇಕಾಗಿದೆ, where they need to pay interest. ಅದನ್ನ ಕಟ್ ಮಾಡೋಕ್ಕೋಸ್ಕರ ಅವರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬಂದು ಜನ ಸಾಮಾನ್ಯರಲ್ಲಿ ಅವರದ್ದು ಶೇರ್ಸ್ ನ ಇಶ್ಯೂ ಮಾಡಿ ಕ್ಯಾಪಿಟಲ್ ನ ರೈಸ್ ಮಾಡ್ಲಿ, ನಾಳೆ ದಿನ ಒಳ್ಳೆ ಕಂಪ್ನೀಸ್ ಬೆಳೀಲಿ ಅಂತ ನಮ್ಮ ಗೌರ್ಮೆಂಟ್ ಕೂಡ ತುಂಬಾ ಅದನ್ನ ರೂಲ್ಸ್ ನ ರೆಗ್ಯುಲೇಷನ್ಸ್ ನ, ಒಂದು ಕಂಪ್ನಿ IPO ಬಿಡ್ಬೇಕಂದ್ರೆ set of rules and regulations follow ಮಾಡ್ಬೇಕಲ್ಲ, ತುಂಬಾ ಸಡಿಲ ಮಾಡಿದೆ. ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಅವರು 3 ವರ್ಷದಲ್ಲಿ ಒಂದು ವರ್ಷ ಲಾಭ ಮಾಡಿದ್ರೆ ಸಾಕು, ಹಾಗೂ ನೆಟ್ವರ್ತ್ ಅಥವಾ ಟರ್ನ್ ಓವರ್ ಅಲ್ಲಿ ಅಥವಾ ನೆಟ್ವರ್ತ್ ನ ಒಂದ್ 2ರಿಂದ 3 ಕೋಟಿ ರೂಪಾಯಿ ಇದ್ರೆ ಸಾಕು. ಇದು ಉದಾಹರಣೆ ನಾನು ಹೇಳ್ತಾ ಇದ್ದೀನಿ, ಈ ತರ ತುಂಬಾ ಎಕ್ಸೆಪ್ಷನ್ಸ್ ಇದೆ. ಇದನ್ನೆಲ್ಲ ಏನಾಗಿತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸಾಮಾನ್ಯ ಒಂದು ಸಣ್ಣ ಕಂಪನಿ ಕೂಡ ಬಂದು 2 ಕೋಟಿ, 3 ಕೋಟಿ, 10 ಕೋಟಿ, 11 ಕೋಟಿನ ಕ್ಯಾಪಿಟಲ್ ಮಾರ್ಕೆಟ್ ಅಥವಾ ಶೇರ್ಸ್ ಅಲ್ಲಿ ರೈಸ್ ಮಾಡಬಹುದು. ಇದನ್ನ ಶುರು ಆದಾಗ ಏನಾಯ್ತು ಅಂತ ಹೇಳಿದ್ರೆ, ಅಷ್ಟು ಜನ ಇನ್ವೆಸ್ಟರ್ಸ್ ಯಾರು ಇದ್ರ ಬಗ್ಗೆ ನೋಡ್ತಾ ಇರಲ್ಲ, ಹಾಗೆ ಯಾರು ಇದ್ರ ಬಗ್ಗೆ ಅಷ್ಟು ಆಸಕ್ತಿ ಹೋಗ್ತಾ ಇರಲ್ಲ. ಆದ್ರೆ ಕ್ರಮೇಣವಾಗಿ 2020 ಕೋವಿಡ್ ನಂತರ ಏನ್ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋಗೋಕ್ ಶುರು ಆಯ್ತಲ್ಲ, ಎಸ್ಪೆಷಲಿ 22, 23ರಲ್ಲಿ ಈ ಕಂಪ್ನೀಸ್ ತುಂಬಾ ಬರಕ್ ಶುರು ಆಯ್ತು. ಹಾಗೂ ಈ ಕಂಪ್ನೀಸ್ ಅಲ್ಲಿ ಯಾರ್ಯಾರು ದುಡ್ಡು ಹಾಕ್ತಾರಲ್ಲ, ಲಿಸ್ಟ್ ಆದಾಗ ಎಲ್ಲ ಡಬಲ್ ಆಗ್ಬಿಡುತ್ತೆ. ಅಂದ್ರೆ ಕಂಪನಿ ಬಂದು ಒಂದು ಶೇರ್ನ 100 ರೂಪಾಯಿಗೆ ಬಿಡುತ್ತೆ, ಒಂದ್ ವಾರ ಆದ್ಮೇಲೆ ಲಿಸ್ಟ್ ಆದ್ರೆ ಅದು 200 ರೂಪಾಯಿಗೆ ಹೋಗ್ಬಿಡುತ್ತೆ. ಈ ರೀತಿ SME stocks ನ ಅಥವಾ SME IPOs ವಾರಕ್ಕೆ ಏನಿಲ್ಲ ಅಂದ್ರೆ ಎರಡು ಮೂರು ಎರಡು ಮೂರು ಬರ್ತಾನೆ ಇದೆ, ಹಾಗೂ ಜನ ಎಲ್ಲ ದುಡ್ಡು ಹಾಕ್ತಾನೆ ಇದ್ದಾರೆ. ಎಲ್ಲಾ SME companies ನಿಜವಾಗ್ಲೂ ದುಡ್ಡು ಮಾಡ್ತಾ ಇದೆಯಾ ಹಾಗೂ ಎಲ್ಲಾ SME companies ತುಂಬಾ ಒಳ್ಳೆ ಕಂಪ್ನೀಸ್ ಅಂತ ಹೇಳಿದ್ರೆ, ಮುಕ್ಕಾಲ್ರಷ್ಟು ಕಂಪ್ನೀಸು ಅದು ಬ್ಯಾಕ್ ಗ್ರೌಂಡ್ ತುಂಬಾ ಜನ ಗೊತ್ತಿಲ್ಲ, ಅದು ಯಾವಾಗ ಎಸ್ಟಾಬ್ಲಿಷ್ ಆಯ್ತು ಅಂತ ಗೊತ್ತಿಲ್ಲ. ತುಂಬಾ ಕಂಪ್ನೀಸು ಈಸಿಯಾಗಿ ನಾನು ಕ್ಯಾಪಿಟಲ್ ಬಂದು ರೈಸ್ ಮಾಡ್ಬೋದಲ್ಲ, ಈಸಿಯಾಗಿ ನಾನು ಶೇರ್ಸ್ ಇಶ್ಯೂ ಮಾಡ್ಬೋದಲ್ಲ, ನಾಳೆ ಕತೆ ನಾಳೆ ನೋಡೋಣ ಅನ್ಬಿಟ್ಟು ಎಲ್ಲಾರು ದುಡ್ಡು ಸಿಗ್ತದೆ ಅಂತ ಎಲ್ಲಾರು ರೈಸ್ ಮಾಡ್ತಾ ಇದ್ದಾರೆ. ನಾಳೆ ದಿನ 2-3 ವರ್ಷ ಆದ್ಮೇಲೆ ಕಂಪ್ನೀಸ್ ಇರುತ್ತಾ ಅಂತ ಹೇಳಿದ್ರೆ ಖಂಡಿತ ಅರ್ಧ ಕಂಪ್ನೀಸ್ ಇರೋದಿಲ್ಲ. ಈಗ ಪ್ರಶ್ನೆ ಕೇಳ್ಬೋದು, ಈ ತರ ಕಂಪ್ನೀಸ್ಗೆ ಏನಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಡ್ತು ಹಾಗೂ ರಿಟೇಲ್ ಇನ್ವೆಸ್ಟರ್ಸ್ ನಮ್ಮಂತವ್ರು ನಿಮ್ಮಂತವ್ರು ಈ ತರ ಕಂಪ್ನೀಸ್ ಅಲ್ಲಿ ದುಡ್ಡ ಕಳ್ಕೊಂಬೋದಲ್ಲ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ಗೌರ್ಮೆಂಟ್ ಒಂದು 2-3 ರೂಲ್ಸ್ ನ ಟಫ್ ಮಾಡಿದೆ. ಏನು ಅಂತ ಹೇಳಿದ್ರೆ, ನಾರ್ಮಲ್ IPOಸ್ಗೆ ನೀವು ಅಪ್ಲೈ ಮಾಡಬೇಕಾದ್ರೆ ನೀವು ಒಂದು ಲಾಟ್ ಸೈಜ್ 15,000 ರುಪೀಸ್ ಇದ್ರೆ ಸಾಕು. ಎಕ್ಸಾಂಪಲ್.
ರೀಸೆಂಟ್ ಉದಾಹರಣೆ ಅಂತ ಹೇಳಿದ್ರೆ ಹುಂಡೈ IPO ಆಗಿರ್ಬೋದು ಅಥವಾ ಸ್ವಿಗ್ಗಿ IPO ಆಗಿರ್ಬೋದು. ಅದೆಲ್ಲ ನೀವು ಬರೀ 14,500, 15,000 ಇದ್ರೆ ನೀವು ಅಪ್ಲೈ ಮಾಡ್ಬೋದು. ಆದ್ರೆ ಈ SME stocks ತುಂಬಾ ರಿಸ್ಕಿ ಇರೋದಕ್ಕೋಸ್ಕರ ಗೌರ್ಮೆಂಟ್ ಕೂಡ ಅಥವಾ ನಿಮ್ಗೆ ರೆಗ್ಯುಲೇಟರ್ಸ್ ಕೂಡ ಮಿನಿಮಮ್ ಆಗಿ ನೀವು 1.5 ಲಕ್ಷಕ್ಕೆ ಬಿಡ್ ಮಾಡ್ಲೇಬೇಕಂದ್ರೆ ನೀವು 1.5 ಲಕ್ಷ ಕಡಿಮೆ ಇದಕ್ಕೆ ಬಿಡ್ ಮಾಡಬಾರ್ದು. ಅಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯ ರಿಟೇಲ್ ಇನ್ವೆಸ್ಟರ್ಸ್ ಇದರಿಂದ ದೂರ ಇರ್ಲಿ ಅಂತಾನೆ ಮಿನಿಮಮ್ ಬಿಡ್ಡಿಂಗ್ ನ 1.5 ಲಕ್ಷಕ್ಕೆ ಇಟ್ಟಿದ್ದಾರೆ. ಆದ್ರೆ ನಮ್ಮ ಜನ ಎಲ್ರಿಗಿನ್ನ ತುಂಬಾ ಶ್ರೇಷ್ಠರು, ಎಲ್ಲರಿಗಿನ್ನ ತುಂಬಾ ಬುದ್ಧಿವಂತರು. ಯಾಕಂದ್ರೆ ಸಾಲ ಮಾಡಿ ಏನ 1.5 ಲಕ್ಷ ಹೋಗಿ ಬಿಡ್ ಮಾಡ್ತಾ ಇದ್ದಾರೆ. ಹಾಗೂ ಅದ್ ಯಾವಾಗ ಅಲಾಟ್ ಆಗಿತ್ತಲ್ಲ, ಅಲಾಟ್ ಆದಾಗ ಅವ್ರಿಗೆ ಶೇರ್ಸ್ ಕೂಡ ಡಬಲ್ ಆಗ್ತಾ ಇದೆ. ಇಲ್ಲಿ ಏನಕ್ಕೆ ಅಲಾಟ್ ಆದಾಗ ಹಾಗೂ ಶೇರ್ಸ್ ನ ಲಿಸ್ಟ್ ಆದಾಗ ಡಬಲ್ ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು ಕಂಪನಿ ಬಂದು ಬರೀ ಒಂದು 5 ಕೋಟಿ ರೂಪಾಯಿಗೆ ಶೇರ್ಸ್ ಬಿಡುತ್ತೆ. ಆ ಶೇರ್ಸ್ ನ IPO ಬಿಡಕ್ ಮುಂಚೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಇದನ್ನ ನಾನು ವೈಟ್ ಕಲರ್ ಶರ್ಟ್ ಹಾಕಿದ್ದೇನೆ, ಅದೇ ರೀತಿನೇ ಒಂದು ವಾರದಿಂದನೂ ಬರ್ತಾರೆ. ಎಕ್ಸಾಂಪಲ್, ಒಂದು ಯಾವ್ದೋ ಒಂದು ಸಣ್ಣ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನೀಸ್ ಅಂದ್ರೆ ನಿಮ್ಗೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಎಲ್ಲಾ ಕಡೆ ಬಂದ್ಬಿಟ್ಟು ಬರೀ ಆ ಕಂಪನಿ ಅಂದ್ರೆ ಆ ಕಂಪನಿ ಇಂಡಸ್ಟ್ರಿ ಬಗ್ಗೆನೇ ಹೇಳ್ತಾರೆ. ಒಂದು ಇಂಜಿನಿಯರಿಂಗ್ ಸೆಗ್ಮೆಂಟ್ ಕಂಪನಿ ಬರ್ತಾ ಇದೆ, ಇದು ನಾಳೆ ದಿನ ಡಿಫೆನ್ಸ್ಗೆ ಸಪ್ಲೈ ಮಾಡುತ್ತೆ, ನಾಳೆ ದಿನ ಸ್ಪೇಸ್ಗೆ ಸಪ್ಲೈ ಮಾಡುತ್ತೆ, ಇದು ನಾಳೆ L&T ಆಗಿತ್ತೆ, ನಾಳೆ ಮತ್ತೊಂದಾಗಿತ್ತೆ, ಈ ತರ ಬಣ್ಣ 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 ಬಣ್ಣದ ಕತೆ ಹೇಳ್ತಾನೆ ಇರ್ತಾರೆ. ಈಗ ಎಕ್ಸಾಂಪಲ್ ಹೇಳಿದ್ನಲ್ಲ, ವೈಟ್ ಕಲರ್ ಶರ್ಟ್ ಹಾಕಿದ್ರೆ ಈ ವೈಟ್ ಬರೀ ಈ ವೈಟ್ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾನೆ ಇರ್ತಾರೆ. ಏನಾಗಿತ್ತು ಅಂದ್ರೆ ಇದೆಲ್ಲ ಆದ್ಮೇಲೆ ಆ ಕಂಪ್ನಿ IPO ಬರುತ್ತೆ. ಬರದೇ ಬರೀ 5 ಕೋಟಿ ರೂಪಾಯಿ IPO. Jammu and ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ಎಲ್ರೂ IPO apply ಮಾಡಿದ್ರೆ ಅದೇನಿಲ್ಲ ಅಂತ ಹೇಳಿದ್ರು 50ರಿಂದ 100 ಟೈಮ್ ಸಬ್ಸ್ಕ್ರೈಬ್ ಆಗ್ಬಿಡುತ್ತೆ. ಹಾಗೂ ಲಿಸ್ಟ್ ಆದಾಗ ಅದು ಡಬಲ್ ಆಗೇ ಆಗುತ್ತೆ. ಈ ರೀತಿಲಿ ಎಲ್ಲರೂ ಈಸಿಯಾಗಿ ದುಡ್ಡು ಮಾಡ್ತಾ ಇರೋದ್ರಿಂದ ಎಲ್ಲರೂ ಇದ್ರ ಬಗ್ಗೆ ತುಂಬಾ ಜನ ಇನ್ವೆಸ್ಟ್ ಮಾಡಿದ್ರೆ ತುಂಬಾ ಜನ ದುಡ್ಡು ಮಾಡ್ತಾ ಇದ್ದಾರೆ. ಈ ಕಂಪ್ನೀಸ್ ಹೀಗೆ ಮುಂದೆ ದುಡ್ಡು ಮಾಡ್ಬೋದಾ ಹಾಗೂ SME stocks ಅಲ್ಲಿ ನಾವು ಖಂಡಿತ ಈ ಮುಂದೆ ದುಡ್ಡು ಮಾಡ್ಬೋದಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಇದರ ಅಂತ್ಯ ದುರಂತ ಅಂತ ಹೇಳಿದ್ರು ತಪ್ಪಾಗಲ್ಲ. ಹಾಗೆ ಏನಕ್ಕೆ ನಾನು ಈ ಮಾತನ್ನ ಕಠೋರವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಂಬಲ್ಲ, ಈ SME stocks ಬಂದಿದೆ ಅಲ್ಲ ಲಾಸ್ಟ್ 2 ವರ್ಷದಲ್ಲಿ, ಇದನ್ನ ಫಾರೆನ್ಸಿಕ್ ಆಡಿಟ್ ಮಾಡಿದ್ರೆ 80ರಷ್ಟು ಕಂಪನಿ ಫಾರೆನ್ಸಿಕ್ ಆಡಿಟ್ ಪಾಸ್ ಮಾಡಲ್ಲ. ಅದಂತೂ ನಾನು ಗ್ಯಾರಂಟಿ ಆಗಿ ಹೇಳ್ತೇನೆ. ಹಾಗೂ ಇಲ್ಲಿ ಇನ್ನೊಂದೇನಾಗಿತ್ತು ಅಂತ ಹೇಳಿದ್ರೆ, ಈ ಪ್ರತಿಯೊಂದು IPO ಕೂಡ SEBI, Securities Exchange Board of India, ನಮ್ಮ ರೆಗ್ಯುಲೇಟರ್ ಇದಲ್ಲ, ಇದನ್ನ ಸ್ಕ್ರೂಟನೈಸ್ ಮಾಡಲ್ಲ. ಬರೀ ಮೈನ್ ಬೋರ್ಡ್ IPOs ಮಾತ್ರ ಸೆಬಿ ಅಪ್ರೂವಲ್ ಬೇಕಾಗುತ್ತೆ. ಈ SME IPOs ಬರೀ ಸ್ಟಾಕ್ ಮಾರ್ಕೆಟ್ ಮಾತ್ರ ಅವ್ರು ಪ್ರಾಸ್ಪೆಕ್ಟಸ್ ಕೊಡ್ತಾರೆ, ರೆಗ್ಯುಲೇಟರ್ಸ್ ಹತ್ರ ಹೋಗೋದಿಲ್ಲ. ಇದು ಮೇಜರ್ ಒಂದು ಗ್ರೇ ಏರಿಯಾ ಇದೆ. ಇದಕ್ಕೋಸ್ಕರನೇ ಇವ್ರಿಗೊಂದು ಸ್ಕ್ರೂಟಿನೈಸ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವ್ರು ಈಸಿಯಾಗಿ ಬಂದು IPO ಬಂದು ದುಡ್ಡು ಮಾಡ್ಕೊಂಡು ಅಥವಾ ದುಡ್ಡನ್ನ ರೈಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಹೇಗಾಯ್ತು ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಬ್ಯಾಂಗ್ಳೂರಿನವ್ರಿಗೆ ತುಂಬಾ ಜನ ಗೊತ್ತಿರ್ಬೋದು ವಿನಿವಿಂಕ್ ಅಂತ. ವಿನಿವಿಂಕ್ ಶಾಸ್ತ್ರಿ ಅಥವಾ ವಿನಿವಿಂಕ್ ಅಂತ ಒಂದು ಕಂಪ್ನಿ ಕೇಳಿರ್ತಾರಲ್ಲ, ಆ ಕಂಪ್ನೀಸ್ ಏನಂದ್ರೆ ತುಂಬಾ ಬಡ್ಡಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ತುಂಬಾ ಜನ ತಾನ್ ಮುಂದು ತಾನ್ ಮುಂದು ಅನ್ಕೊಂಡು ಎಲ್ಲರೂ ಹೋಗಿ ದುಡ್ಡನ್ನ ಇನ್ವೆಸ್ಟ್ ಮಾಡಿದ್ರು. ಕೊನೆಗೆ ದುಡ್ಡು ಏನಾಯ್ತು ನಿಮ್ಗೆ ಎಲ್ಲರಿಗೂ ಗೊತ್ತಲ್ಲ. ಅದೇ ರೀತಿಯಲ್ಲೇ ಇಲ್ಲೂ ಕೂಡ ಮುಂದೆ ಏನಾಗುತ್ತೆ ಅನ್ನೋದು ಕಾಲವೇ ನಿರ್ಧರಿಸುತ್ತೆ. ಬಟ್ ಇದನ್ನ ಮಾತ್ರ ಗಮನ ಕೊಡಿ ಅಥವಾ ಇದನ್ನ ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ಳಿ. ಶಾರ್ಟ್ ಟರ್ಮ್ ಅಲ್ಲಿ ಯಾವತ್ತೂ ಯಾರು ದುಡ್ಡು ಮಾಡೋದಕ್ಕಾಗಲ್ಲ. ಆ ತರ ಮಾಡ್ತಾ ಇದ್ರೆ ಒಂದ್ಸಲಿ ಮಾಡ್ಬೋದು, ಎರಡ್ ಸಲಿ ಮಾಡ್ಬೋದು, ಮೂರನೇ ಸಲಿ ಅದು ಯಾವಾಗ್ಲೂ ದುರಂತವಾಗಿ ಅಂತ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. Thank you.